ಎಸ್, ಪ್ರಜಾಶಕ್ತಿ ಟಿವಿಯ ನಮ್ಮ ನಡೆ ನಿಮ್ಮೂರ ಕಡೆ ಅಭಿಯಾನ ಇವತ್ತು ಮಧುಗಿರಿಯತ್ತ ಪ್ರಯಾಣ ಬೆಳೆಸ್ತಾ ಇರುವಂತದ್ದು. ಏಕಶಿಲಾ ನಗರಿ ಅಂತಾನೆ ಸುಪ್ರಸಿದ್ಧ ಪಡೆದಿರುವಂತಹ ಮಧುಗಿರಿ ಕ್ಷೇತ್ರದಲ್ಲಿ, ಮಧುಗಿರಿ ಕ್ಷೇತ್ರದ ಹಳ್ಳಿ ಭಾಗಗಳಲ್ಲಿ ಯಾವೆಲ್ಲ ಜ್ವಲಂತ ಸಮಸ್ಯೆಗಳಿದೆ, ಆ ಜ್ವಲಂತ ಸಮಸ್ಯೆಗಳನ್ನ ಇಡೀ ಜಗತ್ತಿಗೆ ಪರಿಚಯಿಸಲು ಮತ್ತೆ ಪ್ರಸಾರ ಮಾಡುವ ಮುಖಾಂತರ, ಸುದ್ದಿ ಮಾಡುವ ಮುಖಾಂತರ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಿಗೆ ಎಚ್ಚರಿಸುವಂತ ಕೆಲಸವನ್ನ ಪ್ರಜಾಶಕ್ತಿ ಟಿವಿ ವಿನೂತನ ಕಾರ್ಯಕ್ರಮ ಮಾಡುವ ಮುಖಾಂತರ ಮಾಧ್ಯಮ ಲೋಕದಲ್ಲಿ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇದೆ. ಏನು ಹಿಂದೆ ಕೊರಟಗೆರೆ ಕ್ಷೇತ್ರದಲ್ಲಿ ಏನು ಹಳ್ಳಿ ಭಾಗದಲ್ಲಿರುವಂತಹ ಅನೇಕ ಜ್ವಲಂತ ಸಮಸ್ಯೆಗಳು, ಮೂಲಭೂತ ಸೌಕರ್ಯ ವಂಚಿತರಾಗಿರುವಂತಹ ಜನಗಳ ಕಷ್ಟವನ್ನ ಪ್ರಜಾಶಕ್ತಿ ಟಿವಿ ಎಳೆಎಳೆಯಾಗಿ ಬಿಚ್ಚಿಟ್ಟಿತ್ತು. ಅದೇ ಕಾರ್ಯ ಈಗ ಮುಂದುವರೆದಿದೆ. ಇವತ್ತು ಭಾನುವಾರ ಪ್ರಜಾಶಕ್ತಿ ಟಿವಿ ಸಂಚಾರ ಮಾಡ್ತಾ ಇರುವಂತದ್ದು ಮಧುಗಿರಿ ಕ್ಷೇತ್ರ. ಮೊದಲನೇದಾಗಿ ಭೈರವ ನಗರಕ್ಕೆ ಪ್ರಜಾಶಕ್ತಿ ಟಿವಿ ಸಂಚರಿಸ್ತಾ ಇದೆ. ಅನೇಕ ಹಳ್ಳಿಗಳಿಗೆ ಭೇಟಿ ನೀಡಿ ಇವತ್ತು ಸಂಚಾರ ಮಾಡಿ ಅಲ್ಲಿನ ಸಮಸ್ಯೆಗಳನ್ನ ಅರಿಯುವಂತ ಕೆಲಸ ಮಾಡುತ್ತೆ. ಈಗಾಗಲೇ ಪ್ರಜಾಶಕ್ತಿ ಟೀಮ್ ಈಗಾಗಲೇ ಸಿದ್ಧ ಆಗಿರುವಂತದ್ದು. ಹಿಂದೆ ಕೊರಟಗೆರೆ ಕ್ಷೇತ್ರದಲ್ಲೂ ಕೂಡ ಸಂಚಾರ ಮಾಡಿ ಅನೇಕ ಸಮಸ್ಯೆಗಳನ್ನ, ಜ್ವಲಂತ ಸಮಸ್ಯೆಗಳನ್ನ ಎತ್ತಿ ಹಿಡಿದಿತ್ತು. ಸರ್, ಇವಾಗ ಮಧುಗಿರಿ ಕ್ಷೇತ್ರ ಸಹಕಾರ ಸಚಿವರ ಸ್ವಕ್ಷೇತ್ರ, ಯಾವ ರೀತಿಯಾಗಿದೆ ಹಳ್ಳಿ ಜನಗಳ ಸಮಸ್ಯೆ ಅನ್ನುವಂಥದ್ದು ಅನೇಕ ನಮಗೂ ಕೂಡ ದೂರ ಬರ್ತಾ ಇತ್ತು. ಇವತ್ತು ಮಧುಗಿರಿ ಪ್ರಯಾಣ ಯಾವ ರೀತಿಯಾಗಿರುತ್ತೆ?
ಎಸ್ ಗಜೇಂದ್ರ, ಏನು ಕಳೆದ ಭಾನುವಾರ ನಾವು ಕೊರಟಗೆರೆ ಕ್ಷೇತ್ರದಲ್ಲಿ ನಮ್ಮ ನಡೆ ನಿಮ್ಮೂರ ಕಡೆ ಅನ್ನುವಂತ ಏನು ಅಭಿಯಾನವನ್ನ ನಡೆಸಿದ್ವಿ. ಅಲ್ಲಿ ಸಾಕಷ್ಟು ಸಮಸ್ಯೆಗಳು ನಮ್ಮ ಕಣ್ಣಿಗೆ ಬಿದ್ದಿದ್ವು. ಅದನ್ನ ಜನರ ಮುಂದಿಡುವಂತ ಪ್ರಯತ್ನವನ್ನ ಮಾಡ ಮಾಡಿದ್ವಿ. ಜೊತೆಗೆ ಅಧಿಕಾರಿಗಳ ಮುಂದಿಟ್ಟು ಅದಕ್ಕೆ ಏನು ಪರಿಹಾರ ಕೊಡಿಸ್ಬೋದು ಅದನ್ನ ಕೂಡ ನಾವು ಮಾಡಿದ್ವಿ. ಆ ಸಾಕಷ್ಟು ಸಮಸ್ಯೆಗಳು ನಮ್ಮ ಕ್ಯಾಮ್ರಾ ಕಣ್ಣಿಗೆ ಬಿದ್ದಿದ್ವು. ಆ ಅದೇ ರೀತಿಯಾಗಿ ಇವತ್ತು ಈ ಅಭಿಯಾನದ ಮುಂದಿನ ಭಾಗವಾಗಿ ನಾವು ಆ ಮಧುಗಿರಿ ಕ್ಷೇತ್ರಕ್ಕೆ ಬಂದಿರುವಂತದ್ದು. ಮಧುಗಿರಿ ತಾಲೂಕಿನಲ್ಲಿ ಆ ಒಂದು ಎರಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಹತ್ತು ಹದಿನಾಲ್ಕು ಹಳ್ಳಿಗಳನ್ನ ನಾವು ಇವತ್ತು ಸಂಚಾರ ಮಾಡ್ತಾ ಇದ್ದೀವಿ. ಇವತ್ತು ಬೆಳಬೆಳಗ್ಗೆ ನಾವು ಬಂದು ಆ ಈ ಮಧುಗಿರಿ ತಾಲೂಕಿನ ಭೈರವ ನಗರಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. ಭೈರವ ನಗರ ಆದ ತಕ್ಷಣವೇ ಮುಂದೆ ಬೇರೆ ಬೇರೆ ಹಳ್ಳಿಗಳನ್ನ ನಾವು ಹೋಗ್ತೀವಿ. ಅಲ್ಲಿ ಕೂಡ ಜನರ ಸಮಸ್ಯೆ ಯಾವ ರೀತಿಯಾಗಿರುತ್ತೆ, ಆ ಕೇವಲ ಸಮಸ್ಯೆಗಳನ್ನ ಮಾತ್ರ ಅಲ್ಲ, ಅಲ್ಲಿ ಆ ಊರಿನಲ್ಲಿ ಏನಾದ್ರೂ ಆ ಪ್ರಗತಿಪರರು ಇರ್ತಾರೆ ಅಥವಾ ಆ ಸಾಧನೆಗಳನ್ನ ಮಾಡಿರ್ತಾರೆ, ಈ ತರದ ವ್ಯಕ್ತಿಗಳನ್ನು ಕೂಡ ಪರಿಚಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ನಾವು ಎಲ್ಲೋ ಕೂತು ಸುದ್ದಿ ಮಾಡುವಂತ ಮಾಡೋದಕ್ಕಿಂತ ಬದಲು ಆ ಹಳ್ಳಿಗಿಳಿದು ಅಥವಾ ಫೀಲ್ಡ್ಗಿಳಿದು ಕೆಲಸ ಮಾಡೋಣ ಅಂತ ಇಡೀ ತಂಡದ ಜೊತೆಗೆ ನಾವು ಇಲ್ಲಿ ಬಂದಿದ್ದೀವಿ. ಇದೊಂದು ಒಳ್ಳೆ ಕಾರ್ಯಕ್ರಮ, ನಮಗೂ ಖುಷಿ ಕೊಡ್ತಾ ಇದೆ ಜನರ ಸಮಸ್ಯೆಗಳಿಗೆ ಧ್ವನಿ ಆಗ್ತಾ ಇರೋದಕ್ಕೆ. ಹೀಗಾಗಿ ಇದನ್ನ ಮುಂದುವರ್ಸ್ತೀವಿ.
ಸರ್, ಪ್ರಜಾಶಕ್ತಿ ಟಿವಿ ಸುದ್ದಿ ಮಾಡಿ ಸುಮ್ನೆ ಇರಲ್ಲ ಅನ್ನೋದಕ್ಕೆ ಉದಾಹರಣೆ ಕೊರಟಗೆರೆ ಕ್ಷೇತ್ರದ ಅನೇಕ ಜ್ವಲಂತ ಸಮಸ್ಯೆಗಳು. ನಾವು ಸುದ್ದಿ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಭೇಟಿ ಕೊಟ್ಟು ಸ್ವಚ್ಛತೆ ಕೈಗೊಳ್ಳ ಸ್ವಚ್ಛತೆಯನ್ನ ಕೈಗೊಂಡಿರೋದು, ಅನೇಕ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಮಾಡ್ತಾ ಇದೆ. ಆ ರೀತಿಯಾಗಿ ನಾವು ಸುದ್ದಿ ಮಾಡಿ ಸುಮ್ನೆ ಕೂರಲ್ಲ ಅನ್ನುವಂತ ವಿಚಾರವಾಗಿ.
ಎಸ್, ಈಗ ಕೊರಟಗೆರೆಯಲ್ಲಿ ನಾವು ಅಬಕಾರಿ ಅಂದ್ರೆ ಈ ಒಂದು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ರು. ಈ ಬಗ್ಗೆ ಒಂದ್ ಎರಡ್ ಮೂರು ಊರುಗಳಲ್ಲಿ ಇದು ಅತ್ಯಂತ ಹೆಚ್ಚಿನ ದೊಡ್ಡ ಸಮಸ್ಯೆಯಾಗಿ ಕಾಣಿಸಿತ್ತು. ಅಲ್ಲಿನ ಮಹಿಳೆಯರು, ಮಕ್ಕಳು ಎಲ್ಲರೂ ಒಂದ್ ರೀತಿಯಾಗಿ ನಮ್ ಕ್ಯಾಮ್ರಾ ಮುಂದೆ ಕಣ್ಣೀರಿಡುವಂತ ಕೆಲಸ ಮಾಡಿದ್ರು. ದಯವಿಟ್ಟು ಸರ್, ಬೇರೆ ಎಲ್ಲ ಸಮಸ್ಯೆಗಳಿಗಿನ್ನ ಇದು ನಮ್ಗೆ ತುಂಬಾ ತೊಂದರೆ ಆಗ್ತಿದೆ. ಪಿಡುಗಿನ ತರ ನಮ್ಮ ಹಳ್ಳಿಗಳಿಗೆ ಆ ಒಂದ್ ರೀತಿಯಾಗಿ ಕಾಡ್ತಾ ಇದೆ. ಹೀಗಾಗಿ ಇದರಿಂದ ನಮ್ಗೆ ಮುಕ್ತಿ ಕೊಡಿಸಿ ಅನ್ನುವಂತ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು, ಬೇಡ್ಕೊಂಡಿದ್ರು. ಹೀಗಾಗಿ ಅದನ್ನ ನಾವು ಈ ಅಧಿಕಾರಿಗಳ ಮುಂದೆ ಜೊತೆಗೆ ಆದ್ರೆ ಏನು ಪ್ರಸಾರ ಮಾಡಿದಂತ ಸಂದರ್ಭದಲ್ಲಿ ಈಗ ಅಲ್ಲಿ ಇಂಪ್ಯಾಕ್ಟ್ ಆಗಿದೆ. ಆ ಅಲ್ಲಿ ಅಬಕಾರಿ ಇಲಾಖೆಯ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಆ ಊರುಗಳಿಗೆ ಹೋಗಿ ಏನು ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡ್ತಿದ್ರು, ಈ ರೀತಿಯ ಅಂಗಡಿಗಳನ್ನ ಅವರು ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗೆ ಚರಂಡಿ ಸ್ವಚ್ಛತೆ ಆಗಿದೆ. ನಾವು ಹೋಗ್ ಬಂದ ಬೆನ್ನಲ್ಲೇ ಅಲ್ಲಿ ಸಾಕಷ್ಟು ಕೆಲಸಗಳಾಗ್ತಾ ಇದಾವೆ. ನಾವು ಹೋಗ್ತಾ ಇರೋದು ಇದೇ ಕಾರಣಕ್ಕೆ, ಸಮಾಜದಲ್ಲಿ ಒಂದು ಸುಧಾರಣೆಯನ್ನ ತರಬೇಕು ಅನ್ನುವಂಥ ಕಾರಣದಿಂದಾಗಿ ಹೋಗ್ತಾ ಇದೀವಿ. ಆ ಕೆಲಸಗಳಾಗ್ತಾ ಇದಾವೆ. ಅದು ಮಧುಗಿರಿಯಲ್ಲೂ ಕೂಡ ಇವತ್ತು ನಾವು ಬಂದಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಕೆಲಸಗಳಾಗ್ತವೆ. ಮತ್ತೆ ಇಡೀ ಜಿಲ್ಲೆಯಲ್ಲೂ ಕೂಡ ನಾವು ಇದೇ ರೀತಿಯಾಗಿ ಸಂಚಾರ ಮಾಡ್ತೀವಿ. ಪ್ರತಿಯೊಂದು ಹಳ್ಳಿಯನ್ನು ಕೂಡ ಸುಧಾರಣೆ ಮಾಡುವಂತ ನಿಟ್ಟಿನಲ್ಲಿ ನಾವು ಆ ಒಂದು ಕೆಲಸವನ್ನ ಮಾಡ್ತೀವಿ ಅನ್ನುವಂಥ.
ಎಸ್ ವೀಕ್ಷಕರೇ, ಮತ್ತಿನ್ಯಾಕೆ ತಡ, ನಮ್ಮ ನಡೆ ನಿಮ್ಮೂರ ಕಡೆ ಮಧುಗಿರಿಯತ್ತ ಪ್ರಯಾಣ ಬೆಳೆಸೋಣ. ಮಧುಗಿರಿಯಲ್ಲಿ ಏನೆಲ್ಲ ಜ್ವಲಂತ ಸಮಸ್ಯೆಗಳಿದೆ ಬನ್ನಿ ಓಡ್ತಾ ನೋಡ್ತಾ ಹೋಗೋಣ.